ಲಂಚ ತಿಂದು ದನ ಕುರಿ ಮೇಸುವ ಗುಡ್ಡ ಹಾಳು ಮಾಡಿಕೊಂಡು ಈ ರೈತರ ಆಸ್ತಿ ನಿನ್ನ ಸೊತ್ತು ಮಾಡಿಕೊಳ್ಳಕ್ಕೆ ನಾನೇನು ನಿನ್ನ ತರ ಲಂಚ ತಿನ್ನೋ ರಾಜಕಾರಣಿಯಲ್ಲ. ನಿಧಾನಕ್ಕೆ ಸೆಡ್ಡೊಡೆದು ರೈತರ ಬೆನ್ನಿಗೆ ಬೆನ್ನಾಗಿ ನಿಂತು ಸತ್ತ ಕುರಿಯನ್ನು ಹೊತ್ತು ಮಾರುವ ನೀ ಎತ್ತಿನ ಕುರುಬ, ನೆನಪಿರಲಿ.
ಏ ಬೀರ, ಹುಚ್ಚರಾಗಿ ಎತ್ತರ ತಪ್ಪಿ ಮಾತನಾಡಬೇಡ. ಬಯಸಿ ಬಂದದ್ದನ್ನು ತಿರಸ್ಕರಿಸಿ ಹಾಳಾಗಬೇಡ. ಸುಮ್ಮನೆ ಹಣ ಪಡೆದು ನಿನ್ನ ಗುಣ ಉಳಿಸಿಕೋ.
ಬೀರ, ಹಣನ ಹೋಗಕ್ಕೆ ಎಚ್ಚರದಿಂದ ಮಾತನಾಡು. ನಾನೇನು ಶಾಂತಿಯಿಂದ ಹೋರಾಟ ಮಾಡಕ್ಕೆ ಗಾಂಧೀಜಿ ಭಕ್ತನಲ್ಲ. ಕ್ರಾಂತಿಯಿಂದ ಹೋರಾಟ ಮಾಡಕ್ಕ ರಾಯಣ್ಣನ ಭಕ್ತ ನಾನು. ನನ್ನ ಎಣ ಹೋಗುವ ಮುನ್ನ ನಿಮ್ಮ ಮೂವರು ಹಣ ಮಾಡೋದು ನನಗೆ ಚೆನ್ನಾಗಿ ಗೊತ್ತಿದೆ. ಇಂದು ಅಂದಿನ ವೀರ ಸಿಂಧೂರ ಲಕ್ಷ್ಮಣ ಹಾಗೂ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ಅವರ ಚರಿತ್ರೆ ಸ್ಫೂರ್ತಿಯಲ್ಲಿ ಬೆಳೆದ ಗಂಡು ದೇಹ ಇದು. ನಿಮಗೆ ಕೊನೆಯದಾಗಿ ಮರ್ಯಾದೆಯಿಂದ ಹೇಳೋದಕ್ಕೆ ಬಂದಿದ್ದೇನೆ. ಆ ಗೋಮಳ ಜಾಗ ದನ ಕುರಿಗಳ ಸೊತ್ತು, ಆ ಭೂಮಿ ಇಡೀ ಜಗತ್ತಿಗೆ ಅನ್ನ ಹಾಕೋ ರೈತರ ಸೊತ್ತು. ತಾಕತ್ತಿದ್ರೆ, ದಮ್ಮನ್ನೋದಿದ್ರೆ, ಗಂಡಸ್ತನ ಅನ್ನೋದಿದ್ರೆ ಅದನ್ನ ಮುಟ್ಟಿ ನೋಡ್ರಿ. ಧರ್ಮ ಕರ್ಮ ನೋಡಕ್ಕೆ ಇದು ಧರ್ಮಸ್ಥಳ ಅಲ್ಲ. ಕರ್ಣನು ಕೃಷ್ಣನು ಇರಕ್ಕೆ ಇದು ಕುರುಕ್ಷೇತ್ರನೂ ಅಲ್ಲ. ಇದು ಕಲಿಯುಗ. ಈ ಕಲಿಯುಗದಲ್ಲಿ ಇರೋನು ನಾನೇ, ನಿಮ್ಮಂತ ನಾಯಕರನ್ನ ಮಟ್ಟ ಹಾಕೋನು ನಾನೇ. ಬರುತ್ತೇನೆ. ನನ್ನ
ಸೀತಾಪತಿ, ಏನು?